ಹಾವಳಿಯಿಂದ ಬೆಳೆ ನಾಶವಾದ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸಾಗರ ತಾಲೂಕಿನ ಹಲವು ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಆನೆ ದಾಳಿ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದು ಬೆಳೆ ಕಳೆದುಕೊಂಡ ರೈತರು ಆತಂಕಕ್ಕೆ ಒಳಗಾಗುವುದು ಬೇಡ, ಭತ್ತ ಹಾಗೂ ಅಡಿಕೆ ತೋಟಗಳಿಗೆ ಪ್ರತ್ಯೇಕವಾಗಿ ಉತ್ತಮ ಪರಿಹಾರ ಸಿಗಲಿದೆ ಅಂತ ಹೇಳಿದ್ದಾರೆ. ಅರಣ್ಯಾಧಿಕಾರಿಗಳು ಈ ಕೂಡಲೇ ಬೆಳೆ ಹಾನಿ ಪ್ರದೇಶಗಳನ್ನು ಪರಿಶೀಲಿಸಿ ರೈತರಿಂದ ಅರ್ಜಿಗಳನ್ನು ಪಡೆದು ಪರಿಹಾರ ಹಣ ಬಿಡುಗಡೆಗೊಳಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ಕೊಟ್ಟರು. ಜನರು ಕಾಡು ನಾಶ ಮಾಡ್ತಾ ಇರೋದ್ರಿಂದ ವನ್ಯಜೀವಿಗಳು ಊರಿನತ್ತ ಬರುವಂತಾಗಿದೆ. ಕಾಡೇ ಊರಾದಾಗ ಕಾಡು ಪ್ರಾಣಿಗಳು ಎಲ್ಲಿ ಹೋಗಲು ಸಾಧ್ಯ? ಆದ್ದರಿಂದ ಅವು ದಾಳಿ ಮಾಡಿದ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅವರೊಂದಿಗೆ ಸಹಕರಿಸಿದರೆ ಸಮಸ್ಯೆ ಬಗೆಹರಿಸೋಕೆ ಸಾಧ್ಯ ಅಂತ ಹೇಳಿದರು. ಹಕ್ಕುಪತ್ರ ಮತ್ತೆ ಪಹಣಿ ಇದ್ರೆ ಮಾತ್ರ ಪರಿಹಾರ ಸಿಗುತ್ತೆ, ಇಲ್ಲಿದ್ರೆ ಯಾವುದೇ ಪರಿಹಾರ ಸಿಗೋದಿಲ್ಲ ಅಂತಾನೂ ಸಹ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಸಾಗರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕಾಡಾನೆ ಹಾವಳಿಯಿಂದ ಬೆಳೆ ನಾಶವಾದ ಘಟನೆಗಳು ನಡೆದಿದೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಇಂತಹ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳೀಯರಿಂದ ಮಾಹಿತಿಯನ್ನು ಪಡೆದರು ಮತ್ತು ರೈತರಿಗೆ ಅವರು ಒಂದು ಒಂದು ಭರವಸೆಯನ್ನು ಸಹ ಕೊಟ್ಟರು. ಆತಂಕಕ್ಕೆ ಒಳಗಾಗೋದು ಬೇಡ, ಭತ್ತ ಹಾಗೂ ಅಡಿಕೆ ತೋಟಗಳಿಗೆ ಪ್ರತ್ಯೇಕವಾಗಿ ಸರ್ಕಾರದಿಂದ ಪರಿಹಾರ ಸಿಗುತ್ತೆ. ವನ್ಯ ವನ್ಯ ಪ್ರಾಣಿಗಳಿಂದ ದಾಳಿಯಾಗಿ ಅವು ನಾಶ ಆಯಿತು ಅಂತಂದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳಿದರು. ಆಮೇಲೆ ಇದನ್ನ ಅರಣ್ಯಾಧಿಕಾರಿಗಳು ರೈತರಿಂದ ಅರ್ಜಿ ಪಡೆದು ಅದನ್ನ ಒಂದು ಪ್ರೊಸೆಸ್ ಮಾಡಬೇಕು, ಆ ಕೆಲಸವನ್ನು ಮಾಡಿ ಅಂತೇಳಿ ಅರಣ್ಯಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಜಿನೇನ್ ಸಮಸ್ಯೆ ಹೇಳಿದ್ದಾರೆ. ಈಗ ಪ್ರಾಣಿಗಳಿದ್ದ ಜಾಗದಲ್ಲಿ ಊರು ಕಟ್ಕೊಂಡಿದ್ದಾರೆ, ಪ್ರಾಣಿಗಳಿದ್ದ ಜಾಗ ಅದು. ಈಗ ಅಲ್ಲಿ ಪ್ರಾಣಿಗಳು ಬರಬಾರ್ದು ಅಂತಂದ್ರೆ ಹೆಂಗೆ? ಹಾಗಾಗಿ ಕಾಡು ಪ್ರಾಣಿಗಳು ಬಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಹಕರಿಸಿ, ಬೇರೆ ಯಾವ ದಾರಿನೂ ಇಲ್ಲ.
ಅವರು ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತಾರೆ, ಆಗ ಸಮಸ್ಯೆ ಬಗೆಹರಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ. ಮತ್ತಿನ್ನು ಅರಣ್ಯ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿ ಅಲ್ಲಿ ನೀವು ಸಾಗುವಳಿ ಮಾಡಿದರೆ ಪರಿಹಾರ ಸಿಗೋದು ಕಷ್ಟ ಇದೆ, ಸಿಗೋದಿಲ್ಲ. ಹಕ್ಕುಪತ್ರ ಇರಬೇಕು, ಪಾಣಿ ಇರಬೇಕು, ಅವಾಗ ಮಾತ್ರ ಪರಿಹಾರ ಸಿಗುತ್ತೆ ಅನ್ನುವಂಥ ಮಾತನ್ನು ಸಹ ಹೇಳಿದ್ದಾರೆ. ಇಲ್ಲದಿದ್ರೆ ಪರಿಹಾರ ಸಿಗೋದೇ ಇಲ್ಲ. ಹಾಗಾಗಿ ಅರಣ್ಯಾಧಿಕಾರಿಗಳು ರೈತರಿಂದ ಅರ್ಜಿಯನ್ನು ಪಡೆದು ಆ ಅರ್ಜಿಗಳನ್ನು ಸರ್ಕಾರಕ್ಕೆ ಪ್ರೊಸೆಸ್ ಮಾಡಿ ಅವರಿಗೆ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿ ಅಂತೇಳಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡಿದ್ದಾರೆ.